ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ಲವ್ ಮಾಕ್ಟೇಲ್ 2 ಆದಮೇಲೆ ನಾನು ಮೂರು ಸಿನಿಮಾ ಮಾಡಿದೆ. ಅದರಲ್ಲಿ ಶೆಫ್ ಚಿದಂಬರ ನನ್ನ ಲಾಸ್ಟ್ ಕಂಪ್ಲೀಟೆಡ್ ಸಿನಿಮಾ. ಅದೇ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಾ ಇದೆ. ಸೊ ಅದು ಕ್ರೆಡಿಟ್ ಇಡೀ ಶೆಫ್ ಚಿದಂಬರ ತಂಡಕ್ಕೆ ಹೋಗುತ್ತೆ, because ಒಂದು 35 ಡೇಸಲ್ಲಿ to shoot a cinema and in less than 6 months release ಮಾಡೋಕ್ಕೆ ಕಷ್ಟನೇ, but to have a great producer on board, Roopa ಅವರು ಟೈಮ್ಲಿ ಪೇಮೆಂಟ್ ಕೊಟ್ಟರು, which is very very important. <laughs> So ಅದು ನನಗೆ ತುಂಬ ಖುಷಿ ಆಯಿತು. ಸೊ ಅದು ಯಾವ ಪ್ರೊಡ್ಯೂಸರ್ ಇನ್ನೂ ಮಾಡಿಲ್ಲ, but she was very very prompt. ಅದು highlight. And also, of course, ನಮ್ದು ಎಲ್ಲ ಡಿಪಾರ್ಟ್ಮೆಂಟ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, it takes a team to build cinema. ಅದು credit definitely goes to the team. And ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because June 14 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. 2 ಇಯರ್ಸ್ ಆದಮೇಲೆ, ನನ್ನ ಲವ್ ಮಾಕ್ಟೇಲ್ ಆದಮೇಲೆ, took me 2 years for release, so ನಾನು ತುಂಬ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. So thank you, Ramesh sir, for gracing your presence.